ಅದು ಒಂದು ಚಿಕ್ಕದಾದ ಸುಂದರ ಗ್ರಾಮ. ಆ ಊರಲ್ಲಿರುವ ಸೂರ್ಯನಾರಾಯಣನಿಗೆ ಎರಡು ಹೆಣ್ಣು ಮಕ್ಕಳು. ಸೂರ್ಯನಾರಾಯಣ ಸಣ್ಣ ವ್ಯಾಪಾರಿಯಾದ ಕಾರಣ ಎರಡು ಹೆಣ್ಣು ಮಕ್ಕಳಿಗೆ ಅವನು ಹೇಗೆ ಮದ್ವೆ ಮಾಡ್ತಾನೆ ಅಂತ ಎಲ್ಲರೂ ಅವನ ಬಗ್ಗೆ ಚಿಂತೆ ಮಾಡ್ತಾ ಇದ್ರು. ಅವನಿಂದ ಅವನ ಮಕ್ಕಳನ್ನು ಓದಿಸಲು ಸಾಧ್ಯವಾಗದಿದ್ದ ಕಾರಣ ದೊಡ್ಡ ಮಗಳಾದ ಚಂದ್ರಿಕಾ ಅರ್ಧದಲ್ಲೇ ಶಾಲೆ ಬಿಟ್ಲು. ಸಣ್ಣ ಮಗಳಾದ ಹರಿತಾ ಡಿಗ್ರಿ ಓದ್ತಾ ಇದ್ಲು. ಹಣವನ್ನು ವ್ಯರ್ಥ ಮಾಡಿ ಹೆಣ್ಣು ಮಕ್ಕಳನ್ನು ಓದಿಸ್ತಾ ಇದ್ದಾನೆ ಅಂತ ಸೂರ್ಯನಾರಾಯಣನ ಜನರೆಲ್ಲ ಏನೇನೋ ಹೇಳ್ತಾ ಇದ್ರು. ಸೂರ್ಯ, ವಯಸ್ಸಿಗೆ ಬಂದ ಹೆಣ್ಣು ಮಕ್ಕಳನ್ನು ಓದಿಸ್ಬೇಕು ಅಂತ ಯಾಕೋ ಹೊರಗಡೆ ಕಳಿಸ್ತೀಯಾ? ಅವ್ರನ್ನ ಓದ್ಸೋದೇ ಮೊದ್ಲು ತಪ್ಪು, ಅದ್ರಲ್ಲಿ ಹೊರಗಡೆ ಕಳಿಸ್ತೀಯಾ? ಹೆಣ್ಣು ಮಕ್ಕಳು ಓದೋದು ತಪ್ಪಾ? ಅದೇನೋ ಹಾಗೆ ಹೇಳ್ತಾ ಇದ್ದೀಯಾ? ಮತ್ತೆ ಇನ್ನೇನು ಹೇಳ್ಬೇಕು? ಅವರು ಎಷ್ಟೇ degree B A B com ಏನೇ ಓದಿದ್ರು ಹೆಣ್ಮಕ್ಳು ಏನ್ ಮಾಡ್ತಾರೆ? ಮನೇಲಿ ತಾನೇ ಇರ್ಬೇಕು. ನೀನೇನು ಅವರಿಬ್ಬರನ್ನ ಓದಿಸ್ಬೇಕು ಅಂತ ಸುಮ್ನೆ ಹಣವನ್ನು ವ್ಯರ್ಥ ಮಾಡ್ತಾ ಇದ್ದೀಯಾ? ನನಗೆ ಹುಟ್ಟಿದ್ದು ಇಬ್ರು ಸರಸ್ವತಿಗಳು. ಅವರ ಬುದ್ಧಿಶಕ್ತಿ ಮುಂದೆ ನಿನ್ನ ಗಂಡು ಮಕ್ಕಳು ಕೂಡ ನಿಲ್ಲಲು ಸಾಧ್ಯವಿಲ್ಲ. ನಿನ್ನ ಗಂಡ್ಮಕ್ಳು ನಿನ್ನ ನೋಡ್ತಾರೋ ಇಲ್ವೋ, ಆದ್ರೆ ನನ್ನ ಹೆಣ್ಮಕ್ಳು ಮಾತ್ರ ನನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾರೆ. ಗಂಡು ಮಕ್ಕಳನ್ನು ಓದಿಸಿದ್ರೆ ರೆಕ್ಕೆ ಬಿಚ್ಕೊಂಡು ಹಾರಿ ಹೋಗ್ತಾರೆ. ಹೆಣ್ಣು ಮಕ್ಕಳನ್ನು ಓದಿಸಿದ್ರೆ ಅವರು ಅವರ ಮಕ್ಕಳಿಗೆ, ಅವರ ಕುಟುಂಬಕ್ಕೂ ಹಾಗೆ ಇಡೀ ಸಮಾಜವನ್ನೇ ಅವರು ಓದಿಸ್ತಾರೆ. ಇಷ್ಟಕ್ಕೂ ನಿನ್ನ ಸಣ್ಣ ಮಗ ಫೇಲಾದ ಅಂತೆ ನನ್ನ ಮಗಳ ಜೊತೆ ಟ್ಯೂಷನಿಗೆ ಕಳಿಸ್ತೀಯಾ? ನಿನ್ನ ಒಳ್ಳೇದಕ್ಕೆ ನಾನ್ ಬುದ್ಧಿ ಹೇಳಿದ್ರೆ ನನ್ನ ಮಕ್ಕಳನ್ನೇ ಅವಮಾನ ಮಾಡ್ತೀಯಾ? ನಿನ್ನ ಬಡಾಯಿ ಎಷ್ಟು ದಿನ ಅಂತ ನಾನು ನೋಡ್ತೀನಿ. ಹೀಗೆ ರಾಮಯ್ಯ ಕೋಪದಿಂದ ಅಲ್ಲಿಂದ ಹೊರಟೋದ. ಸೂರ್ಯ ನಗುತ್ತಾ ಅಲ್ಲಿಂದ ಹೊರಟೋದ. ತನ್ನ ಹೆಣ್ಣು ಮಕ್ಕಳು ಅಂದ್ರೆ ಅಷ್ಟು ನಂಬಿಕೆ ಸೂರ್ಯನಿಗೆ. ಒಂದು ದಿನ ಸಂಜೆ ವೇಳೆಯಲ್ಲಿ ಚಂದ್ರಿಕಾ ತಂದೆಯ ಬಳಿ ಬಂದು ಕೂತ್ಲು. ಅಪ್ಪ, ನಾನು ಬ್ಯೂಟಿಷಿಯನ್ ಕೋರ್ಸ್ ಮಾಡ್ತೀನಿ ಅಪ್ಪ. ಮಾಡ್ಕೋಮ್ಮ, ನಿನ್ನ ಓದ್ಸೋದ್ನ ಅರ್ಧದಲ್ಲೇ ನಿಲ್ಸ್ದೆ ಅಂತ ನನಗೆ ತುಂಬಾನೇ ಬೇಜಾರಾಗ್ತಿದೆ. ನೀನು ಯಾವ ಕೋರ್ಸ್ ಬೇಕಾದ್ರೂ ಮಾಡ್ಕೋ, ನನಗೆ ಬೇಜಾರಿಲ್ಲಮ್ಮ. ಆದ್ರೆ ಅದಕ್ಕೆ ಹಣ ಬೇಕಪ್ಪ, ಹತ್ತು ಸಾವಿರ ಆಗುತ್ತೆ. ಹೌದಾ? ಇಷ್ಟಕ್ಕೂ ಆ ಕೋರ್ಸ್ ಮಾಡಿದ್ರೆ ಏನಮ್ಮ ಮಾಡ್ಬೋದು? ನಾನು ಸ್ವಂತವಾಗಿ ಬ್ಯೂಟಿ ಪಾರ್ಲರ್ ಮಾಡ್ಬೋದಪ್ಪ, ನನ್ನ ಸ್ವಂತ ಕಾಲಲ್ಲಿ ನಾನು ನಿಲ್ಬೋದು. ನಿನಗೆ ನಂಬಿಕೆ ಇದ್ರೆ ಏನ್ ಬೇಕಾದ್ರೂ ಮಾಡಮ್ಮ, ಹಣದ ಬಗ್ಗೆ ನೀನ್ ಚಿಂತೆ ಮಾಡ್ಬೇಡ. ಸೂರ್ಯನ ಪ್ರೋತ್ಸಾಹದಿಂದ ಚಂದ್ರಿಕಾ ತಿಂಗಳು ಸಿಟಿಗೆ ಹೋಗಿ ಬ್ಯೂಟಿಷಿಯನ್ ಕೋರ್ಸ್ನ ಮುಗಿಸಿದ್ಲು. ತಂದೆಯ ಪ್ರೋತ್ಸಾಹದಿಂದನೇ ತನ್ನ ಊರಲ್ಲೇ ಬ್ಯೂಟಿ ಪಾರ್ಲರ್ನ ಇಟ್ಲು. ಆ ಊರಿನವರಿಗೆ ಅದ್ರ ಬಗ್ಗೆ ಗೊತ್ತಿಲ್ಲದ ಕಾರಣ ಯಾರೂ ಕೂಡ ಪಾರ್ಲರಿಗೆ ಬರ್ಲೇ ಇಲ್ಲ. ಅಕ್ಕ, ನೀನ್ ಇನ್ನು ಎಷ್ಟು ದಿನ ಅಂತ ಹೀಗೆ ಕೂತಿರ್ತೀಯ? ನಮ್ಮ ಊರಿನ ಜನರಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ, ಅದಕ್ಕೇನೆ ಯಾರೂ ಕೂಡ ಪಾರ್ಲರಿಗೆ ಬಂದಿಲ್ಲ. ಇವಾಗ ಅವರಿಗೆ ಗೊತ್ತಿಲ್ಲದೆ ಹೋಗ್ಬೋದು, ಆದ್ರೆ ನಮಗೆ ಮುಂದಕ್ಕೆ ತುಂಬಾನೇ ಡಿಮ್ಯಾಂಡ್ ಬರುತ್ತೆ. ಆವಾಗ ಕೂಡ ಇವರೆಲ್ಲ ನಿನ್ನತ್ರನೇ ಬರ್ತಾರೆ ಅಂತ ಹೇಗಕ್ಕ ಗ್ಯಾರಂಟಿ ಹೇಳ್ತೀಯಾ? ನಿನ್ಕಿಂತ ಚೆನ್ನಾಗಿ ಬ್ಯೂಟಿಷಿಯನ್ ಮಾಡಿರೋರು ಈ ಊರಲ್ಲಿ ಇದ್ದಾರಲ್ವಾ? ಚಂದ್ರಿಕಾ ತುಂಬಾ ಆಲೋಚನೆ ಮಾಡಿದ್ಲು. ಹರಿತ ಹೇಳಿದ್ದು ಕೂಡ ನಿಜ ಅಂತಾನೆ ಅನ್ಸ್ತು.
ಹೀಗೆ ತನ್ನನ್ನು ತಾನು ನಿರೂಪಣೆ ಮಾಡ್ಕೋಬೇಕು ಅಂತ ಆಲೋಚನೆ ಮಾಡಿ ಅವಳಿಗೆ ಒಂದು ಯೋಚನೆ ಬಂತು. ತಂಗಿ, ನೀನ್ ನನ್ಗೊಂದು ಹೆಲ್ಪ್ ಮಾಡ್ಬೇಕು. ಹೇಳಿ ಅಕ್ಕ, ಏನ್ ಮಾಡ್ಬೇಕು ಹೇಳಿ. ನಾನ್ ನಿನ್ಗೆ ಪ್ರತಿದಿನ ಒಂದೊಂದು ಹೇರ್ ಸ್ಟೈಲ್, ಒಂದೊಂದು ಮೇಕಪ್ನ ಮಾಡ್ತೀನಿ. ನೀನೇ ನನ್ನ ಟ್ಯಾಲೆಂಟ್ನ ಹೊರಗಡೆ ಗೊತ್ತಾಗುವ ರೀತಿ ಮಾಡ್ಬೇಕು. ಆಯ್ತಕ್ಕ, ನೀವು ನನ್ನ ಸುಂದರವಾಗಿ ಮಾಡಿ, ನಾನೇ ಎಲ್ಲರಿಗೂ ಪ್ರಚಾರ ಮಾಡ್ತೀನಿ. ಹೀಗೆ ಚಂದ್ರಿಕಾ ಅಂದಿನಿಂದ ಹರಿತನನ್ನು ತುಂಬಾ ಚೆನ್ನಾಗಿ ಹೇರ್ ಸ್ಟೈಲ್ ಮತ್ತು ಮೇಕಪ್ ಅನ್ನು ಮಾಡಿದ್ಲು. ಹರಿತಾ ಅದರಲ್ಲಿ ತುಂಬಾ ಸುಂದರವಾಗಿ ಕಂಡ್ಲು. ಅವಳನ್ನು ನೋಡಿದವರೆಲ್ಲ ತುಂಬಾನೇ ಆಶ್ಚರ್ಯಪಟ್ರು. ತನ್ನ ಫ್ರೆಂಡ್ಸಿಗೆಲ್ಲ ಹರಿತಾ ಅವಳ ಅಕ್ಕನ ಬಗ್ಗೆ ತುಂಬಾ ಹೆಮ್ಮೆಯಾಗಿ ಹೇಳಿದ್ಲು. ಹರಿತಾ, ನೀನ್ ಈ ಮೇಕಪ್ ಅಲ್ಲಿ ತುಂಬಾ ಸುಂದರವಾಗಿ ಕಾಣಿಸ್ತಿದ್ಯಾ ಕಣೆ. ನಿನ್ನ ಅಕ್ಕನ ಕೈಯಲ್ಲಿ ಏನೋ ಒಂದು ಮ್ಯಾಜಿಕ್ ಇದೆ. ಹೌದಾ? ನನ್ನ ಅಕ್ಕ ಬ್ಯೂಟಿಷಿಯನ್ ಅಲ್ವಾ, ಅದಕ್ಕೇನೆ ನನಗೆ ಎಲ್ಲಾ ಸ್ಟೈಲನ್ನು ಮಾಡ್ತಾ ಇದ್ದಾಳೆ. ನನಗೆ ಕೂಡ ಮಾಡಿಕೊಡ್ತಾರಾ? ಖಂಡಿತವಾಗಿ ಮಾಡಿಕೊಡ್ತಾಳೆ. ಆದ್ರೆ ನೀವು ಅವಳಿಗೆ ಹಣ ಕೊಡ್ಬೇಕು. ನನ್ನ ಫ್ರೆಂಡ್ಸ್ ಆದ ಕಾರಣ ನಿಮ್ಗೆ ಡಿಸ್ಕೌಂಟ್ ಇರುತ್ತೆ. ಹರಿತಾ ಸುಂದರವಾಗಿ ಕಂಡ ಕಾರಣ ಅವಳ ಗೆಳತಿಯರೆಲ್ಲ ಬ್ಯೂಟಿ ಪಾರ್ಲರಿಗೆ ಬಂದ್ರು. ಹೀಗೆ ನಿಧಾನವಾಗಿ ಚಂದ್ರಿಕನಿಗೆ ಮದುವೆ ಫಂಕ್ಷನ್ ಆರ್ಡರ್ ಎಲ್ಲ ತುಂಬಾ ಜಾಸ್ತಿನೇ ಬರ್ತಾ ಇತ್ತು. ಚಂದ್ರಿಕಾ ಎಲ್ಲಾ ಮಹಿಳೆಯರನ್ನು ಸುಂದರವಾಗಿ ತೋರಿಸ್ತಾಳೆ ಅಂತ ಚಂದ್ರಿಕನ ಬ್ಯೂಟಿ ಪಾರ್ಲರಿಗೆ ಮ್ಯಾಜಿಕ್ ಪಾರ್ಲರ್ ಅಂತ ಹೆಸರು ಬಂತು. ಚಂದ್ರಿಕಾ ಅವಳ ಖರ್ಚನ್ನು ನೋಡಿಕೊಳ್ಳುವುದು ಮಾತ್ರವಲ್ಲದೆ ತನ್ನ ತಂದೆಗೂ ಕೂಡ ಸ್ವಲ್ಪ ಹಣವನ್ನು ಕೊಟ್ಲು. ಅಪ್ಪ, ನನಗೆ ಸಪೋರ್ಟ್ ಮಾಡಿದಕ್ಕೆ ತುಂಬಾ ಧನ್ಯವಾದಗಳಪ್ಪ. ತಗೊಳ್ಳಿ, ನೀವು ನನ್ಗೆ ಹೆಲ್ಪ್ ಮಾಡಿದಿಕ್ಕೆ ಮೊದಲ ಸಂಬಳ. ನನಗೆ ಬೇಡಮ್ಮ, ಇದ್ನ ನಿಮ್ಮಮ್ಮನಿಗೆ ಕೊಡು. ನಿಮ್ಮ ಅವಸರವನ್ನು ಪೂರ್ತಿ ಮಾಡಿದ್ದು ನಿಮ್ಮ ತಾಯಿಯೇ. ಅಮ್ಮ, ಇಲ್ ನೋಡಿ, ನಿಮ್ಗೆ ಹೊಸ ಸೀರೆ ಕೂಡ ತಂದಿದ್ದೀನಿ. ನನ್ನ ಬಂಗಾರ ಮಗಳು ನನಗೋಸ್ಕರ ಸೀರೆ ತಂದಿದೀಯಾ? ಹೀಗಿರುವಾಗ ರಾಮಯ್ಯ ಸೂರ್ಯ ಅವನ ಮಕ್ಕಳನ್ನು ಅವಮಾನ ಮಾಡಿರುವುದನ್ನು ಅವನು ಮರೆಯಲೇ ಇಲ್ಲ. ಚಂದ್ರಿಕಾ ಸಂಪಾದನೆ ಮಾಡೋದು ಅವನಿಗೆ ಸ್ವಲ್ಪ ಕೂಡ ಇಷ್ಟನೇ ಆಗಿರ್ಲಿಲ್ಲ. ಆ ಕಾರಣದಿಂದ ಅವರಿಗೆ ತೊಂದರೆ ಕೊಡಲು ಆರಂಭಿಸಿದ. ಚಂದ್ರಿಕಾ ಅವಳ ಕಾಲ ಮೇಲೆ ಅವಳು ನಿಂತಿರೋದು ನನಗೆ ಸ್ವಲ್ಪ ಕೂಡ ಇಷ್ಟನೇ ಇಲ್ಲ. ಇವಾಗ ಸೂರ್ಯ ಸಂತೋಷ ಪಡೋದ್ನ ನೋಡಿದ್ರೆ ನನಗೆ ಕೋಪ ಜಾಸ್ತಿ ಆಗ್ತಾ ಇದೆ. ಏನೋ ಒಂದು ಮಾಡಿ ಆ ಹುಡುಗಿಯ ವ್ಯಾಪಾರವನ್ನು ನಾಶ ಮಾಡ್ಬೇಕು. ಹೀಗಿರುವಾಗ ಚಂದ್ರಿಕಾ ಅವಳ ಸಣ್ಣ ಬ್ಯೂಟಿ ಪಾರ್ಲರಲ್ಲಿ ಕೂತಿದ್ದಾಗ ಗೀತಾ ಎನ್ನುವ ಹುಡುಗಿ ಬಂದ್ಲು. ಚಂದ್ರಿಕಾ ಅಂದ್ರೆ ನೀವೇನಾ? ಹೌದು, ನಾನೇ. ಏನ್ ಬೇಕು ನಿಮ್ಗೆ? ನಾಳೆ ನನ್ಗೆ ಒಂದು ಫಂಕ್ಷನ್ ಇದೆ, ಫೇಶಿಯಲ್ ಮಾಡಿಸ್ಕೋಬೇಕು ಅಂತ ಬಂದಿದ್ದೀನಿ. ಹೌದಾ, ಆಯ್ತು. ನಾಳೆ ನೀವು ಸುಂದರವಾಗಿ ಕಾಣುವ ರೀತಿ ನಾನು ನಿಮ್ಗೆ ಒಂದು ಸುಂದರವಾದ ಫೇಶಿಯಲ್ ಮಾಡ್ತೀನಿ. ಚಂದ್ರಿಕಾ ತುಂಬಾ ಭದ್ರವಾಗಿ ಅವಳಿಗೆ ಫೇಶಿಯಲ್ ಮಾಡಿದ್ಲು. ಗೀತಾ ಹಣ ಕೊಟ್ಟು ಅಲ್ಲಿಂದ ಹೊರಟೋದ್ಲು. ಮರುದಿನ ಗೀತಾ ತುಂಬಾ ಕೋಪದಿಂದ ಚಂದ್ರಿಕನ ಬಳಿ ಬಂದ್ಲು. ಅವಳ ಮುಖ ತುಂಬಾ ಎಲ್ಲಾ ಕಡೆ ಪಿಂಪಲ್ ಬಂದಿತ್ತು. ಮುಖ ತುಂಬಾ ಕೆಂಪಾಗಿತ್ತು. ಪಾರ್ಲರ್ ಮುಂದೆ ನಿಂತ್ಕೊಂಡು ಜೋರಾಗಿ ಬೊಬ್ಬೆ ಆಗ್ತಿದ್ಲು. ಚಂದ್ರಿಕಾ, ಏನೇ ಕೆಲ್ಸ ಮಾಡಿದೀಯ ನೀನು?
ಗೀತಾ, ಏನಾಯ್ತು? ನಿಮ್ ಮುಖ ಏನು ಹಾಗೆ ಇದೆ? ಅದ್ನ ನೀನೇ ಅಮ್ಮ ಹೇಳ್ಬೇಕು. ನಿನ್ನೆ ನೀನ್ ಮಾಡಿರುವ ಫೇಶಿಯಲ್ ಅಲ್ಲಿ ನನ್ ಮುಖ ಎಲ್ಲ ಹೀಗೆ ಆಗಿದೆ. ನನ್ ಮುಖನ ಯಾರಿಗೆ ನಾನ್ ತಗೊಂಡೋಗಿ ತೋರ್ಸೋದು? ಚಂದ್ರಿಕಾ ತುಂಬಾನೇ ಭಯಪಟ್ಟೋದ್ಲು. ಅಲ್ಲಿ ಏನ್ ನಡೀತು ಅಂತ ಅವಳಿಗೆ ಅರ್ಥನೇ ಆಗ್ಲಿಲ್ಲ. ಅಷ್ಟರಲ್ಲಿ ಅಲ್ಲಿಗೆ ರಾಮಯ್ಯ ಬಂದ. ಏನಮ್ಮ, ಏನ್ ಜಗಳ ಇಲ್ಲಿ? ನನ್ನ ಮುಖ ಸ್ವಲ್ಪ ನೋಡಿ. ಇವತ್ತು ಫಂಕ್ಷನ್ ಇದೆ ಅಂತ ನಿನ್ನೆ ಫೇಶಿಯಲ್ ಮಾಡಿಸ್ಕೊಳ್ಳಿಕ್ಕೆ ಇವಳತ್ರ ಬಂದಿದ್ದೆ. ಫೇಶಿಯಲ್ ಮಾಡಿಸ್ಕೊಂಡು ಮನೆಗೋದ್ನಾ, ಇಲ್ ನೋಡಿ ಬೆಳಿಗ್ಗೆ ಆಗಸ್ಟ್ರಲ್ಲಿ ನನ್ ಮುಖ ಹೀಗಾಗಿದೆ. ಮ್ಯಾಜಿಕ್ ಪಾರ್ಲರ್ ಅಂದ್ರೆ ಮುಖನ ಚೆನ್ನಾಗ್ ಮಾಡೋ ಪಾರ್ಲರ್ ಅಂತ ಯೋಚನೆ ಮಾಡಿದ್ದೆ, ಮುಖನ ನಾಶ ಮಾಡೋ ಪಾರ್ಲರ್ ಅಂತ ಗೊತ್ತಾಗಿರ್ಲಿಲ್ಲ. ಅಯ್ಯಯ್ಯೋ, ಮುಖ ತುಂಬಾ ಹೇಗೆ ಕೆಂಪಾಗಿದೆ. ಏನಮ್ಮ ಚಂದ್ರಿಕಾ, ಹೀಗೆ ಮಾಡಿಟ್ಟಿದೀಯಾ? ಏನಿದ್ರು ಗೊತ್ತಿದ್ರೆ ಮಾತ್ರ ಮಾಡ್ಬೇಕು, ಗೊತ್ತಿಲ್ಲದಿದ್ರೆ ಮಾಡ್ಬಾರ್ದು. ನೀನು ಇಷ್ಟು ಚೆನ್ನಾಗಿ ಮ್ಯಾಜಿಕ್ ಪಾರ್ಲರ್ ಅಂತ ಹೆಸರಿಟ್ಟು ಹೀಗೆ ಮಾಡ್ತೀಯ ಅಂತ ನಾನ್ ತಿಳ್ಕೊಂಡಿರ್ಲಿಲ್ಲ. ಅವರ ಶಬ್ದಕ್ಕೆ ಅಲ್ಲಿ ತುಂಬಾ ಜನರು ಗುಂಪು ಸೇರಿದ್ರು. ಚಂದ್ರಿಕಾ ಮಾಡದಿರುವ ತಪ್ಪಿಗೆ ದುಃಖಪಟ್ಲು. ಇಲ್ಲ ರಾಮಯ್ಯನವರೇ, ನಾನು ತುಂಬಾ ನಿಧಾನವಾಗಿಯೇ ಮಾಡಿದ್ದು, ಆದ್ರೆ ಇದು ಹೇಗೆ ನಡೀತು ಅಂತ ನನ್ಗೆ ಗೊತ್ತಿಲ್ಲ. ಹಾಗಾದ್ರೆ ನಾನು ಸುಳ್ಳು ಹೇಳ್ತಿದ್ದೀನಿ ಅಂತ ಯೋಚನೆ ಮಾಡಿದೀಯಾ? ನಾನೇನೋ ಬಣ್ಣ ಹಾಕೊಂಡ್ ಬಂದಿದ್ದೀನಾ? ನಾನು ಹಾಗೆ ಹೇಳಲಿಲ್ಲ, ಆದ್ರೆ ನನ್ನತ್ರ ಹೀಗೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂದೆ ಅಷ್ಟೇ. ನೋಡಮ್ಮ ಚಂದ್ರಿಕಾ, ಗೊತ್ತಿದ್ದೋ ಗೊತ್ತಿಲ್ದೋ ತಪ್ಪು ಮಾಡ್ಬಿಟ್ಟೆ. ಇವಾಗ ಅವರಿಗೆ ಪರಿಹಾರ ಮಾಡಿ ಇಲ್ಲಿಂದ ಕಳ್ಸ್ಕೊಡು. ಅವಳಿಗೆ ಟ್ರೀಟ್ಮೆಂಟ್ ಮಾಡ್ಲಿಕ್ಕೆ ಸುಮಾರು ಇಪ್ಪತ್ತು ಸಾವಿರ ರೂಪಾಯಿ ಹಣ ಬೇಕಾಗುತ್ತೆ. ಇಪ್ಪತ್ತು ಸಾವಿರನ? ಅಷ್ಟು ಹಣಕ್ಕೆ ನಾನೆಲ್ಲಿಗೋಗೋದು? ಗೀತಾ ಮುಖದಲ್ಲಿ ಈ ರೀತಿ ಗುಳ್ಳೆಗಳು ಹೇಗೆ ಬಂತು ಅಂತ ಆ ಸಮಯದಲ್ಲಿ ಬಂದ ಹರಿತಾ ಅವಳ ಮುಖದ ಮೇಲೆ ಬಕೆಟ್ ನೀರನ್ನು ಹಾಕಿದ್ಲು. ಆ ನೀರಿನಲ್ಲಿ ಗೀತಾ ಮುಖದಲ್ಲಿದ್ದ ಬಣ್ಣಗಳೆಲ್ಲ ಹೋಯಿತು. ಎಲ್ಲರೂ ಅದನ್ನು ನೋಡಿ ಆಶ್ಚರ್ಯಪಟ್ರು. ಚಂದ್ರಿಕಾ ಅದನ್ನು ನೋಡಿ ಶಾಕ್ ಆದ್ಲು. ರಾಮಯ್ಯ ನಿಧಾನವಾಗಿ ಅಲ್ಲಿಂದ ಜಾರ್ಕೋಬೇಕು ಅಂತ ಆಲೋಚನೆ ಮಾಡ್ದ. ಏನು ರಾಮಯ್ಯನವರೇ, ಎಲ್ಲಿ ನಿಧಾನವಾಗಿ ಜಾರ್ತಾ ಇದ್ದೀರಾ? ಬನ್ನಿ, ಎಲ್ಲದಕ್ಕೂ ತೀರ್ಪೇಳಿ. ಅದು ಅದು ಇದೆಲ್ಲ ನನಗ್ ಗೊತ್ತಿಲ್ಲ, ನೀವು ನೀವೇ ತೀರ್ಮಾನ ಮಾಡ್ಕೊಳ್ಳಿ. ಏನೋ ಇಪ್ಪತ್ ಸಾವಿರ ಕೊಡ್ಬೇಕು ಅಂತ ತೀರ್ಪೇಳಿದ್ರಿ? ಈ ಹುಡುಗಿ ಹಣಕ್ಕೋಸ್ಕರ ಹೀಗೆ ನಾಟಕ ಮಾಡ್ತಾಳೆ ಅಂತ ನನಗೇಗೆ ಗೊತ್ತು? ಈ ರೀತಿ ಕಳ್ಳ ಹುಡುಗಿರು ಇಂಥ ಕೆಲ್ಸ ಎಲ್ಲ ಮಾಡ್ತಾರೆ. ಏನು, ನಾನು ಕಳ್ಳ ಮುಖನ? ನಾನು ಈ ರೀತಿ ನಾಟಕ ಮಾಡಿದ್ರೆ ನನಗೆ ಐದ್ ಸಾವಿರ ಕೊಡ್ತೀನಿ ಅಂತ ಹೇಳಿ ದೊಡ್ಡ ಮನುಷ್ಯ ನೀವೇ ತಾನೇ? ಗೀತಳ ನಿಜ ಅವಳ ಬಾಯಿಂದನೇ ಹೊರಗೆ ಬಂತು. ಏನು ನಾಟಕನಾ? ಹೌದು, ನಿಮ್ಮ ಪಾರ್ಲರಿಗೆ ಕೆಟ್ಟ ಹೆಸರು ಬರ್ಬೇಕು, ನಿಮ್ಮ ತಂದೆ ಅವಮಾನದಿಂದ ತಲೆ ತಗ್ಗಿಸ್ಬೇಕು ಅಂತ ಈ ರಾಮಯ್ಯನನ್ನ ನಾಟಕ ಮಾಡಕ್ ಕೇಳಿದ್ರು. ಆ ಮಾತು ಹೇಳ್ತಾ ಇದ್ದಂಗೆ ರಾಮಯ್ಯ ಅಲ್ಲಿಂದ ಜಾರಿ ಹೋದ. ಚಂದ್ರಿಕಾ ಅವಳ ತಪ್ಪು ಏನೂ ಇಲ್ಲ ಅಂತ ನಿಟ್ಟುಸಿರು ಬಿಟ್ಲು. ಹೀಗೆ ಚಂದ್ರಿಕನ ಪಾರ್ಲರ್ ಊರೆಲ್ಲ ಫೇಮಸ್ ಆಯಿತು. ರಾಮಯ್ಯನ ಪ್ಲಾನ್ನಿಂದ ಚಂದ್ರಿಕನಿಗೆ ಇನ್ನಷ್ಟು ಲಾಭ ಬಂತು. ಚಂದ್ರಿಕಾ ತಂಗಿಗೆ ಮನಸ್ಫೂರ್ತಿಯಾಗಿ ಧನ್ಯವಾದ ಹೇಳಿದ್ಲು.
ಚಂದ್ರಿಕಾ ಮನೋಹರ್ ನವಜೋಡಿಗಳು. ಸಿಟಿಯಲ್ಲಿರುವ ಒಂದು ಅಪಾರ್ಟ್ಮೆಂಟಲ್ಲಿ ತುಂಬಾ ಚೆನ್ನಾಗಿ ಜೀವನವನ್ನು ನಡೆಸ್ತಾ ಇದ್ರು. ಆಫೀಸ್ ಬ್ಯಾಗ್ ತೆಗೆದುಕೊಂಡು ಸ್ಟೆಪ್ಪಲ್ಲಿ ನಿಂತ್ಕೊಂಡಿದ್ದ ಮನೋಹರ್. ಚಂದ್ರಿಕಾ, ಇನ್ನೆಷ್ಟೊತ್ತು? ನೀನ್ ಹೇಳಿದ ಹತ್ತು ನಿಮಿಷ ಆವಾಗ್ಲೇ ಕಳೆದೋಯ್ತು. ಹಾಗೆ ಕರೆದಾಗ ಚಂದ್ರಿಕಾ ಹ್ಯಾಂಡ್ ಬ್ಯಾಗ್ ಅನ್ನು ಹಾಕಿಕೊಂಡು ಅವಸರದಲ್ಲಿ ಓಡಿ ಬಂದ್ಲು. ಸುಂದರವಾದ ಗೊಂಬೆಯಾಗೆ ಕಾಣುವ ಚಂದ್ರಿಕನನ್ನು ಮೈಮರೆತು ನೋಡುತ್ತಾ, ನಿನ್ನ ನೋಡ್ಕೊಂಡೇ ಹೀಗೆ ಜೀವನ ಮಾಡ್ಬೋದು ಚಂದ್ರಿಕಾ. ಹಾಗಾದ್ರೆ ನಾಳೆಯಿಂದ ಟಿಫಿನ್, ಲಂಚ್, ಡಿನ್ನರ್ ಎಲ್ಲನೂ ಕಟ್ ಕಟ್ ಕಟ್. ಹಾಗೆ ಹೇಳಿದಾಗ ಹಸಿವಲ್ಲೇ ಇರ್ಬೇಕು ಅಂತ ಮನೋಹರ್ ಭಯದಿಂದ, ಆ ಕೆಲ್ಸ ಮಾತ್ರ ಮಾಡ್ಬೇಡ ಚಂದ್ರಿಕಾ, ಇವಾಗ ನಾನು ಹೇಳಿದ್ದೆಲ್ಲ ಸುಳ್ಳು. ಹೀಗೆ ಮನೋಹರ್ ಹೇಳಿದಾಗ ಚಂದ್ರಿಕಾ ಕಿಲಕಿಲ ಅಂತ ನಗ್ತಾ ಇದ್ಲು. ಆ ನಗುವನ್ನು ನೋಡಿ ಮನೋಹರ್ ಮೈಮರೆತು ಹೋದ. ತುಂಬಾ ಸುಂದರವಾಗಿ ನಗ್ತೀಯ ಚಂದ್ರಿಕಾ. Thanks. ಇವಾಗ ಹೋಗೋಣ? ನೀನು ಡೋರ್ನ ಲಾಕ್ ಮಾಡಿದ್ರೆ ಹೋಗ್ಬೋದು. ಹಾಗೆ ಹೇಳಿದಾಗ ಚಂದ್ರಿಕಾ ಡೋರ್ ಕ್ಲೋಸ್ ಮಾಡಿ ಲಾಕ್ ಮಾಡಿದ್ಲು. ಹೀಗೆ ಮಾತಾಡ್ಕೊಂಡೇ ಇಬ್ಬರು ಬೈಕಲ್ಲಿ ಹೊರಟ್ರು. ಚಂದ್ರಿಕಾ, ನೀನು ಬ್ಯೂಟಿ ಪಾರ್ಲರ್ಗೆ ಹೋಗ್ಬೇಕಾದ ಅವಶ್ಯಕತೆ ಇದೆಯಾ? ನನ್ಗೆ ತುಂಬಾ ಅರ್ಜೆಂಟ್ ಅಂದ್ರೆ ತುಂಬಾ ಅರ್ಜೆಂಟ್, ನಾನು ಬ್ಯೂಟಿ ಪಾರ್ಲರ್ಗೆ ಹೋಗ್ಲೇಬೇಕು. ಹಾಗೆ ಹೇಳ್ತಾ ಇದ್ದಾಗ ಮನೋಹರ್, ನೀನು ನನ್ಗೋಸ್ಕರನೇ ಹೋಗೋದು ಅಂತ ನನಗೆ ಗೊತ್ತು ಚಂದ್ರಿಕಾ, ಆದ್ರೆ ನೀನು ಮೇಕಪ್ ಮಾಡ್ದೇನೆ ತುಂಬಾ ಚೆನ್ನಾಗಿರ್ತೀಯ. ನಿನಗೆ ಬ್ಯೂಟಿ ಪಾರ್ಲರ್ ಕೊಡುವಂತಹ ಸುಂದರ ಯಾಕೆ ಹೇಳು? ಮನೋಹರ್, ನಾನ್ ನಿಮ್ಗೆ ಮದ್ವೆ ಮುಂಚೆನೆ ಹೇಳಿದೀನಿ ತಾನೇ, ನಾನು ಮದ್ವೆ ಆದ್ಮೇಲೆ ಕೂಡ ಬ್ಯೂಟಿ ಪಾರ್ಲರಿಗೆ ಹೋಗ್ತೀನಿ ಅಂತ. ನೀವು ಕೂಡ ಅದಕ್ಕೆ ಒಪ್ಕೊಂಡ್ರಿ. ಇವಾಗ ನೀವು ಮಾತಾಡೋದು ಸರಿ ಇಲ್ಲ ತಾನೇ? ಇನ್ಮುಂದೆ ಯಾವಾಗ್ಲೂ ಮಾತಾಡೋದೇ ಇಲ್ಲ. ಹಾಗೆ ಹೇಳಿದಾಗ ಚಂದ್ರಿಕಾ ತುಂಬಾನೇ ಸಂತೋಷಪಟ್ಲು. ಮನೋಹರ್ ಬ್ಯೂಟಿ ಪಾರ್ಲರ್ ಮುಂದೆ ಬೈಕನ್ನು ನಿಲ್ಲಿಸಿದ. ಚಂದ್ರಿಕಾ ಇಳಿದ್ಲು. ಇವಾಗ ನಾನು ಹೊರಡ್ಬೋದಾ? ಓಕೆ ಮನು. ಹಾಗೆ ಹೇಳಿದಾಗ ಮನೋಹರ್ ಅಲ್ಲಿಂದ ಹೊರಟೋದ. ಚಂದ್ರಿಕಾ ಬ್ಯೂಟಿ ಪಾರ್ಲರ್ ಒಳಗೆ ಬಂದ್ಲು. ಅಲ್ಲಿ ಬ್ಯೂಟಿಷಿಯನ್ ಮಾಡ್ತಾ ಇರುವ ಅರುಣ ಅವಳ ಬಳಿ ಬಂದು, ನಿನಗೋಸ್ಕರನೇ ಕಾಯ್ತಾ ಇದ್ದೀನಿ ಚಂದ್ರಿಕಾ, ಜುಟ್ಟು ರೆಡಿ ಆಯ್ತಾ? ಜುಟ್ಟು ಯಾವಾಗ್ಲೂ ರೆಡಿ ಆಯ್ತು, ನೀವು ಕೂತ್ಕೊಳ್ಳಿ, ನಾನೋಗಿ ವಿಗ್ ತಗೋ ಬರ್ತೀನಿ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಚಂದ್ರಿಕಾ ಚೇರ್ ಮೇಲೆ ಕೂತ್ಕೊಂಡ್ಲು. ಅರುಣ ವಿಗ್ಗನ್ನು ತೆಗೆದುಕೊಂಡು ಬಂದ್ಲು. ಚಂದ್ರಿಕಾ, ನಿನ್ನ ವಿಗ್ಗನ್ನು ತೆಗಿ. ಹಾಗೆ ಅರುಣ ಹೇಳಿದಾಗ ಚಂದ್ರಿಕಾ ಅವಳ ವಿಗ್ಗನ್ನು ತೆಗೆದು ಕೂತ್ಲು. ಎದುರಲ್ಲಿ ನೋಡ್ತಾ ಇರುವ ಕನ್ನಡಿಯಲ್ಲಿ ಅವಳ ಬೋಳು ಮಂಡೆ ಕಾಣ್ತಾ ಇತ್ತು. ಅದನ್ನು ನೋಡಿ ಚಂದ್ರಿಕಾ, ಅರುಣ, ನಿಜ ಹೇಳು, ನಾನೀಗೆ ಬೋಳು ಮಂಡೆಯಲ್ಲಿ ಚೆನ್ನಾಗ್ ಕಾಣಿಸ್ತೀನಾ? ಇಲ್ಲ ಚಂದ್ರಿಕಾ, ನೀನು ಮಾತ್ರ ಅಲ್ಲ, ಬೋಳು ಮಂಡೆಯಲ್ಲಿ ಯಾವ ಹೆಂಗಸು ಚೆನ್ನಾಗ್ ಕಾಣೋದಿಲ್ಲ. ಅದಕ್ಕೇನೆ ಹೆಂಗಸ್ರು ತಲೆ ಕೂದ್ಲುನ ತೆಗೆಯೋದಿಲ್ಲ. ಯಾಕೆ ಇಷ್ಟಪಡೋದಿಲ್ಲ ಅಂತ ನಾನ್ ಹೇಳ ಅರುಣ? ಹೇಳು ಚಂದ್ರಿಕಾ. ತಲೆ ಕೂದಲಿಲ್ಲದೆ ಮೊಟ್ಟೆಯಾಗಿ ಕಾಣುವಾಗ ಅವರನ್ನು ನೋಡಿ ಅವರೇ ಭಯಪಡ್ತಾರೆ. ಹಾಗೆ ಹೇಳಿ ಜೋರಾಗಿ ನಕ್ಕದ್ಲು. ಅರುಣ ಕೂಡ ನಗುತ್ತಾ ಚಂದ್ರಿಕನಿಗೆ ಸುಂದರವಾದ ವಿಗ್ಗನ್ನು ಇಟ್ಲು. ಚಂದ್ರಿಕಾ ಕೈಯಲ್ಲಿರುವ ವಿಗ್ಗನ್ನು ತೆಗೆದುಕೊಂಡ್ಲು.
ಚಂದ್ರಿಕಾ, ನಾನ್ ಯಾವಾಗ್ಲೂ ಹೇಳ್ತಾನೇ ಇದ್ದೀನಿ, ನೀನ್ ಕೂಡ ಸರಿ ಅಂತ ಹೇಳ್ದೆ. ಇವತ್ತು ಖಂಡಿತವಾಗಿ ಹೇಳ್ತೀನಿ ಅಂತ ಹೇಳ್ದೆ, ಆದ್ರೆ ಇವತ್ತು ಕೂಡ ಹೇಳಿಲ್ಲ. ಮನೋಹರ್ ಜೊತೆ ಹೇಳು, ನಿನಗಿರೋದು ನಿಜವಾದ ಕೂದ್ಲಲ್ಲ ವಿಗ್ಗು ಅಂತ. ಒಂದಲ್ಲ ಒಂದಿನ ಅದು ಜಾರಿ ಹೋಗುತ್ತೆ. ಯಾವಾಗ್ಲೂ ಹೇಳ್ಬೇಕು ಅಂತ ಯೋಚನೆ ಮಾಡ್ತೀನಿ ಅರುಣ, ಆದ್ರೆ ನನ್ನಿಂದ ಹೇಳಲಿಕ್ಕೆ ಆಗೋದೇ ಇಲ್ಲ. ಹೇಳಿದ್ರೆ ಎಲ್ಲಿ ನನ್ನ ಬಿಟ್ಟು ಹೋಗ್ತಾರೆ ಅಂತ ಭಯ. ಚಂದ್ರಿಕಾ, ನಾವು ಇಷ್ಟಪಡೋರ್ನ, ನಾವು ಪ್ರೀತಿಸ್ತಾ ಇದ್ದವ್ರ ಜೊತೆ ಯಾವಾಗ್ಲೂ ಸುಳ್ಳು ಹೇಳ್ಬಾರ್ದು. ನಾವು ನಿಜ ಹೇಳಿದ್ರೆ ಅವರು ನಮ್ಮ ಮೇಲಿರುವ ಪ್ರೀತಿಯಿಂದ ಮನ್ನಿಸ್ತಾರೆ. ನೀನ್ ಹೇಳೋದು ಅರ್ಥ ಆಗುತ್ತೆ ಅರುಣ. ಅದೇ ವಿಷಯ ಇನ್ನೊಬ್ರಿಂದ ಗೊತ್ತಾದ್ರೆ ಆಮೇಲೆ ನಮ್ಮ ಮೇಲೆ ಕೋಪ ಮಾಡ್ತಾರೆ, ನಮ್ಮ ಮೇಲೆ ದ್ವೇಷ ಕೂಡ ಬರುತ್ತೆ. ನಾವು ಮೋಸ ಮಾಡ್ದೋ ಅಂತ ಫೀಲಿಂಗಲ್ಲೇ ಇರ್ತಾರೆ. ಆ ಫೀಲಿಂಗ್ ತುಂಬಾನೇ ಡೇಂಜರ್ ಚಂದ್ರಿಕಾ. ಮತ್ತೆ ನಿನ್ನ ಜೀವನ ನಿನ್ನ ಕೈ ಬಿಟ್ಟೇ ಹೋಗುತ್ತೆ. ಈ ಭಯ ನನ್ಗೂ ಕೂಡ ಇದೆ ಅರುಣ. ಹೀಗೆ ಹೇಳ್ತಾ ಇರುವಾಗ ಚಂದ್ರಿಕನ ಫೋನ್ ರಿಂಗ್ ಆಯ್ತು. ಹರಿತಾ ಕಾಲಿಂಗ್ ಅಂತ ಬಂತು. ಫ್ಲ್ಯಾಟ್ಗೆ ಬಂದಿದೀಯ ತಂಗಿ? ಲಾಕ್ ಆಗಿರುವ ಫ್ಲ್ಯಾಟ್ ಮುಂದೆ ನಿಂತ್ಕೊಂಡು ಉದ್ದ ಜುಟ್ಟುವಿನ ಜೀನ್ಸ್ ಹಾಕಿಕೊಂಡಿರುವ ಹರಿತಾ, ಹೌದಕ್ಕ, ಇಲ್ಲೇ ಇದ್ದೀನಿ, ನೀನೆಲ್ಲಿದ್ದೀಯಾ? ಬರ್ತಾ ಇದ್ದೀನಿ ತಂಗಿ, ಒಂದ್ ಹತ್ತು ನಿಮಿಷ ವೆಯ್ಟ್ ಮಾಡು. ಹಾಗೆ ಹೇಳಿ ಚಂದ್ರಿಕಾ ಕಾಲನ್ನು ಕಟ್ ಮಾಡಿದ್ಲು. ತಂಗಿ ಅಂತ ಹೇಳ್ತಾ ಇದ್ದೀಯಾ, ಫ್ಲ್ಯಾಟ್ ಅಂತಿದೀಯಾ, ಯಾರು? ನನ್ನ ತಂಗಿ ಹರಿತಾ ಅರುಣ, ಉದ್ದ ಕೂದಲಲ್ಲಿ ತುಂಬಾ ಚೆನ್ನಾಗಿರ್ತಾಳೆ. ನನಗೆ ಜುಟ್ಟಿಲ್ಲ ಅಂತ ಅವ್ರ ಜೊತೆ ಹೇಳು ಅಂತ ನಾನೇ ಹೇಳ್ದೆ, ಅದಕ್ಕೇನೆ ಬಂದಿದ್ದಾಳೆ. ಏನು, ಉದ್ದವಾಗಿರುವ ನಿನ್ನ ತಂಗಿನ ಬರಕ್ಕೇಳಿದೀಯಾ? ಹೌದು ಅರುಣ, ನಾವಿಬ್ರು ಸವತಿ ತಾಯಿಯ ಮಕ್ಕಳು. ಆದ್ರೆ ನೋಡುವವರೆಲ್ಲ ನಮ್ಮನ್ನ ಒಂದೇ ತಾಯಿಯ ಮಕ್ಕಳು ಅಂತ ತಿಳ್ಕೊಂಡಿರ್ತಾರೆ. ಆದ್ರೆ ನಾವಿಬ್ರು ಸವತಿ ತಾಯಿಯ ಮಕ್ಕಳು ಅಂತ ತೋರಿಸ್ಕೊಳ್ಳೋದೇ ಇಲ್ಲ. ಅವ್ರು ಬಂದು ನಿನ್ ಜೀವನದ ಬಗ್ಗೆ ಹೇಳೋದು ಬೇಕಾಗಿಲ್ಲ. ಆಮೇಲೆ ನಿನ್ ಸವತಿ ತಾಯಿಯ ಮಗಳು ನಿನಗೇನೆ ಸವತಿ ಆಗ್ಬಿಡ್ತಾಳೆ. ಏನ್ ಮಾತಾಡ್ತಿದ್ದೀಯಾ ಅರುಣ? ನಿಜ ಮಾತಾಡ್ತಿದ್ದೀನಿ ಚಂದ್ರಿಕಾ, ನಿನಗೆ ಜುಟ್ಟು ಇಲ್ಲ ಅಂತ ನಿನ್ನ ಸವತಿ ತಾಯಿಯ ಮಗಳಾದ ಉದ್ದ ಕೂದ್ಲು ಇಟ್ಕೊಂಡಿರೋಳ್ ಜೊತೆ ನೀನು ಹೇಳಿದ್ರೆ, ವಿಗ್ಗು ಕೂದಲಿರುವ ನೀನ್ ಬೇಡ, ನಿಜವಾದ ಕೂದಲಿರುವ ಹರಿತ ಬೇಕು ಅಂದ್ರೆ ನೀನೇನ್ ಮಾಡ್ತೀಯಾ? ಅವಾಗ ಹರಿತನಿಗೆ ಹೇಳಿ ನಿನ್ ಗಂಡನ್ ಜೊತೆ ಮದ್ವೆ ಮಾಡ್ತೀಯಾ? ಹಾಗೆ ಹೇಳಿದಾಗ ಚಂದ್ರಿಕಾ ಕನಸಿನ ಲೋಕಕ್ಕೆ ಹೋದ್ಲು. ಹರಿತಾ ಕಿಚನ್ನಲ್ಲಿ ಅಡಿಗೆ ಮಾಡ್ತಾ ಇದ್ದಾಗ ಮನೋಹರ್ ಹಿಂದೆಯಿಂದ ಬಂದು ಅವಳನ್ನು ತಬ್ಬಿಕೊಂಡ. ಕಿಚನ್ ಬಾಗಿಲಲ್ಲಿ ಚಂದ್ರಿಕಾ ಬೋಳು ಮಂಡೆಯಿಂದ ಅಳ್ತಾ ಇದ್ಲು. ತಕ್ಷಣ ಕನಸಿನಿಂದ ಹೊರಗೆ ಬಂದು, ನೋ, ಇಲ್ಲ, ಅವ್ರು ನನ್ನವರು, ನನಗೆ ಮಾತ್ರ ಸ್ವಂತ. ತಕ್ಷಣ ಮನೆಗೆ ಹೋಗಿ ಹರಿತನ ವಾಪಸ್ ಕಳಿಸ್ಬಿಡು, ನೀನೇ ಮನೋಹರ್ ಜೊತೆ ನಿಜನ ಹೇಳು. ಸರಿ ಅರುಣ. ಹಾಗೆ ಹೇಳಿ ಚಂದ್ರಿಕಾ ವೇಗವಾಗಿ ಆಟೋದಲ್ಲಿ ತನ್ನ ಫ್ಲ್ಯಾಟಿಗೆ ಹೋದ್ಲು. ನಿಜವಾದ ಉದ್ದವಾದ ಕೂದಲಿರುವ ಹರಿತನನ್ನು ನೋಡಿದ್ಲು. Hi sister.
ನೀನು ಹಾಸ್ಟೆಲ್ಗೆ ಹೋಗಿ, ಮನೋಹರ್ ಬಂದ್ಮೇಲೆ ನನ್ನ ಕೂದಲ ಬಗ್ಗೆ ನಾನೇ ಅವ್ರ ಜೊತೆ ಎಲ್ಲ ವಿಷಯನ ಹೇಳ್ತೀನಿ, ನೀನ್ ಹೊರಟೋಗು. ಯಾಕೆ ಸಿಸ್ಟರ್, ನಾನ್ ಬರೋದಿಲ್ಲ ಅಂತ ಹೇಳ್ದಾಗ ಬರ್ಬೇಕು, ಬರದಿದ್ರೆ ನನ್ ಮೇಲೆ ಆಣೆ ಅಂತ ಹೇಳ್ದೆ. ಇವಾಗ ಬಂದ್ಮೇಲೆ ಮನೆ ಒಳಗೆ ಕೂಡ ಕರೆಯದೆ ವಾಪಸ್ ಹೋಗು ಅಂತ ಹೇಳ್ತೀಯ ಯಾಕೆ? ಏನೂ ಇಲ್ಲ ಹರಿತಾ, ನೀನ್ ಇವಾಗ್ಲೇ ಹೊರಡು. ಅಯ್ಯೋ ಅಕ್ಕ, ಅಷ್ಟು ದೂರದಿಂದ ಟ್ರಾವೆಲ್ ಮಾಡ್ಕೊಂಡ್ ಬಂದಿದ್ದೀನಿ, ತುಂಬಾ ಸುಸ್ತಾಗ್ತಿದೆ, ನಾಳೆ ಹೋಗ್ತೀನಿ. ಹಾಗೆ ಹೇಳಿ ಹರಿತಾ ಮನೆಯೊಳಗೆ ಬಂದ್ಲು. ಚಂದ್ರಿಕಾ ಸ್ವಲ್ಪ ಕೋಪದಿಂದ, ನಿನಗೆ ಇಷ್ಟವಾದ ಚಿಕನ್ ಬಿರಿಯಾನಿ ಮಾಡ್ಕೊಡ್ತೀನಿ, ತಿನ್ಬಿಟ್ಟು ಹೊರಟೋಗು. ನೀನೇನು ಮಾಡ್ಬೇಡ, ನಾನ್ ಬಂದಿರೋ ವಿಷಯ ಭಾವನಿಗೆ ಕಾಲ್ ಮಾಡಿ ಹೇಳ್ದೆ, ಅವ್ರು ಬರುವಾಗ ಬಿರಿಯಾನಿ ತಗೊಂಬರ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ಹರಿತಾ ಹೇಳಿದಾಗ ಚಂದ್ರಿಕಾ ಆಶ್ಚರ್ಯದಿಂದ ಬೆಡ್ರೂಮಿಗೆ ಹೋಗಿ ಕೂತ್ಲು. ಹರಿತಾ ಸೋಫಾ ಮೇಲೆ ಕೂತ್ಕೊಂಡು ಫೋನಲ್ಲಿ ಮಾತಾಡ್ತಾ ಇದ್ಲು. ಹೀಗೆ ಸಮಯ ಕಳೆಯಿತು. ರಾತ್ರಿ ಎಂಟು ಗಂಟೆ ಆಯಿತು. ಮನೋಹರ್ ಬಿರಿಯಾನಿ ತಗೊಬಂದ. ಹಾಯ್ ಬಾವಾ. ಹಾಯ್ ಹರಿತಾ, ನಾನೇ ನಿನ್ಗೆ ಕಾಲ್ ಮಾಡಿ ಸಂಡೇ ಮನೆಗ್ ಬಾ ಅಂತ ಹೇಳ್ಬೇಕು ಅಂತಾನೆ ಇದ್ದೆ. ಹೀಗೆ ಮನೋಹರ್ ಹೇಳಿದಾಗ ಚಂದ್ರಿಕಾ ಗೊಂದಲದಿಂದ, ಯಾಕೆ ಮನು? ಅಯ್ಯೋ ಬಾವ, ಆ ವಿಷಯನ ನಾವು ಆಮೇಲೆ ಮಾತಾಡೋಣ, ಇವಾಗ ತುಂಬಾ ಹಸಿವಾಗ್ತಿದೆ, ಕೊಡಿ ಬಿಸಿ ಬಿಸಿಯಾದ ಘಮಘಮವಾದ ಬಿರಿಯಾನಿ ತಿನ್ನೋಣ. ಹಾಗೆ ಹೇಳಿದಾಗ ಮೂರು ಜನ ಸೇರಿ ಡೈನಿಂಗ್ ಟೇಬಲ್ ಅಲ್ಲಿ ಕೂತ್ರು. ಮನೋಹರ್ ಹರಿತಾ ಮಾತಾಡ್ಕೊಂಡೇ ಬಿರಿಯಾನಿ ತಿಂದ್ರು. ಚಂದ್ರಿಕಾ ಮಾತ್ರ ಕೋಪದಿಂದ ಅವರನ್ನು ನೋಡ್ತಾನೆ ಬಿರಿಯಾನಿ ತಿಂತಿದ್ಲು. ಚಂದ್ರಿಕಾ, ನಾನು ಹರಿತನ್ ಬಗ್ಗೆ ಹೇಳ್ತೀನಿ, ನೀನ್ ಕೂಡ ಕೇಳು. ಹೇಳಿ ಮನು. ನಮ್ಮ ಆಫೀಸಲ್ಲಿ ಕೆಲಸ ಮಾಡುವ ಹರೀಶ್ ಹರಿತನ ನೋಡಿ ತುಂಬಾನೇ ಇಷ್ಟಪಟ್ಟಿದ್ದಾನೆ. ಅವಳು ಇಷ್ಟಪಟ್ರೆ ಒಪ್ಕೊಂಡ್ರೆ ಅವಳನ್ನ ಮದ್ವೆ ಮಾಡ್ಕೋತೀನಿ ಅಂತ ಹೇಳಿದಾನೆ. ಆ ಮಾತು ಕೇಳಿ ಚಂದ್ರಿಕಾ ಸಂತೋಷಪಟ್ಲು. ನನ್ ಬಗ್ಗೆ ಏನ್ ಗೊತ್ತು ಅಂತ ಮಾತ್ ಕೊಟ್ರಿ ಬಾವಾ? ನೀನು ಕೂಡ ನಿನ್ನ ಅಕ್ಕನ ಹಾಗೆ ತುಂಬಾ ಒಳ್ಳೆಯವಳು, ತುಂಬಾ ಸುಂದರವಾಗಿದ್ದೀಯಾ. ಅದು ಮಾತ್ರ ಅಲ್ಲದೆ ನಿನ್ನ ಸುಂದರವಾದ ಕೂದ್ಲು ನಿಜವಾದದ್ದು, ನಿಮ್ಮ ಅಕ್ಕಂದು ಮಾತ್ರ ಸುಳ್ಳು. ಹಾಗೆ ಹೇಳಿದಾಗ ಚಂದ್ರಿಕಾ ಕೈಯಲ್ಲಿ ಲೆಗ್ ಪೀಸನ್ನು ಇಟ್ಕೊಂಡು ಹಾಗೆ ಆಶ್ಚರ್ಯದಿಂದ ಮನೋಹರ್ನ ನೋಡ್ತಾ ಇದ್ಲು. ಏನ್ ಚಂದ್ರಿಕಾ, ನಾನ್ ಹೇಳಿದ್ದು ನಿಜ ತಾನೇ? ಹಾಗೆ ಹೇಳಿದಾಗ ಚಂದ್ರಿಕಾ ಲೆಗ್ ಪೀಸನ್ನು ಕೈಯಲ್ಲಿಟ್ಕೊಂಡು ಗೊಂದಲದಿಂದ ನೋಡುತ್ತಾ, ನಾನು ತುಂಬಾ ಚೆನ್ನಾಗಿ ಮ್ಯಾನೇಜ್ ಮಾಡ್ದೆ ಅಲ್ವಾ ಮನು, ಅದು ನಿಜವಾದ ಜುಟ್ಟು ಅಲ್ಲ ಅಂತ ಹೇಗೆ ಗೊತ್ತಾಯ್ತು? ಓ ಅದಾ, ನಾನು ರಾತ್ರಿ ಮಲ್ಕೊಳ್ಳುವಾಗ ನಿನ್ ತಲೆ ಮೇಲೆ ಕೈ ತಾಕ್ತು, ಆವಾಗ ನಿನ್ ಜುಟ್ಟು ಕೆಳಗೆ ಬಿದ್ದೋಯ್ತು. ಮನೆಯಲ್ಲಿ ವಾಶ್ ಮಾಡಿದ್ರೆ ಗೊತ್ತಾಗುತ್ತೆ ಅಂತ ನೀನು ಬ್ಯೂಟಿ ಪಾರ್ಲರ್ಗೆ ಹೋಗ್ತಾ ಇದ್ದೀಯಾ ಅಂತ ವಿಷಯ ಗೊತ್ತಾಯ್ತು. ಸಾರಿ ಮನು. ಚಂದ್ರಿಕಾ, ನನಗೆ ನೀನ್ ಬೇಕು, ನಿನ್ನ ಪ್ರೀತಿ ಬೇಕು, ನಿನ್ನ ಜುಟ್ಟಲ್ಲ. ಇವಾಗ ನೀನು ನಾನು ಮುಂದೆ ನಿಂತ್ಕೊಂಡು ಹರಿತನ ಮದ್ವೆ ಮಾಡ್ಬೇಕು, ಏನ್ ಹೇಳ್ತೀಯಾ? ಹಾಗೆ ಹೇಳಿದಾಗ ಚಂದ್ರಿಕಾ ಅಳುತ್ತಾ, ನನ್ನನ್ನು ಕ್ಷಮಿಸಿ, ನಿಮ್ನ ಪೂರ್ತಿಯಾಗಿ ನಾನು ಅರ್ಥ ಮಾಡ್ಕೊಂಡಿಲ್ಲ, ಹೀಗೆ ದುಃಖಪಟ್ಲು. ಮನೋಹರ್ ಸಮಾಧಾನ ಮಾಡಿದ. ಹೀಗೆ ಒಳ್ಳೆ ದಿನ ನೋಡಿ ಹರೀಶ್ ಜೊತೆ ಹರಿತನ ಮದ್ವೆ ಮಾಡ್ಸಿದ್ರು. ಹೀಗೆ ಚಂದ್ರಿಕಾ ಮತ್ತು ಮನೋಹರ್ ಸಂತೋಷವಾಗಿ ಜೀವನವನ್ನು ಮಾಡ್ತಾ ಇದ್ರು.